ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಏನು ಮಾತಾಡೋದು, ಹೇಗೆ ಮಾತಾಡೋದು ಅರ್ಥನೇ ಆಗ್ತಾಯಿಲ್ಲ. ಕೆಲವೊಮ್ಮೆ ಯಾವುದಾದ್ರೂ ವಿಶೇಷವಾದ ಚಿಂತನೆ ನಮ್ಮ ಮೆದುಳಿನಲ್ಲಿ ನಡೆದಾಗ, ಯೋಚನೆ ಆಳವಾಗಿ ಬೇರೂರಿದ್ದಾಗ ಅಭಿವ್ಯಕ್ತಿ ಈಸಿಯಾಗಿ ಈಚೆ ಬರಲ್ಲ. ಅದಕ್ಕೆ ಮೌನ ಅತ್ಯಂತ ಸಮರ್ಪಕವಾದ ಉತ್ತರ ಅಂತ ಅನಿಸುತ್ತೆ. ಮೋಸ್ಟ್ಲಿ ಇದಕ್ಕೂ ಇದೇ ಇರ್ಬೋದು ಅಂತ ಅನ್ನಿಸ್ತು. ಏನಿವರು ಗೊಂದಲ ಗೊಂದಲವಾಗಿ ಮಾತಾಡ್ತಿದಾರಲ್ಲ, ಯಾವ್ದಿದು ಟಾಪಿಕ್ಕು, ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದಾರೆ ಅಂತ ಅನ್ನಿಸ್ತಿದ್ಯಾ? ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನಿಮಗೆಲ್ಲರಿಗೂ ಪರಿಚಯ ಇದೆ, ನಮ್ಮದು Chaitanya Sinchana YouTube channel. ನಮ್ಮ ಚಾನಲಲ್ಲಿ ಹಲವಾರು ವೀಡಿಯೋಗಳನ್ನು ಮಾಡ್ತಾಯಿದ್ದು, ಮಾಡ್ತಾ ಇರ್ತಿದ್ದಂಗೆ ಒಂದು ಸ್ಪಿರಿಟ್ಟಾಗಿ, ಸ್ಪಾಂಟೇನಿಯಸ್ ಆಗಿ, ಒಂಥರ ಗಂಟಲು ಕೆರೆತ ಅನ್ಕೋಬೋದು ಅಥವಾ ನಾಲಿಗೆ ಕೆರೆತ ಅನ್ಕೋಬೋದು, ಪಟ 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 ಅಂತ ಮಾತುಗಳು ಸುಲಲಿತವಾಗಿ ಬರೋದನ್ನು ನೋಡಿದ್ರಿ ನೀವು. ಆದರೆ ಈ ಒಂದು ಟಾಪಿಕ್ಕನ್ನು ತಗೊತಿದ್ದಂಗೆ ಯಾಕೋ ಮಾತೇ ಹೊರಳ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ ಅಂತ ಅನಿಸುತ್ತೆ. ಯಾವುದು ಅಂತ ಇದುವರೆಗೂ ಅರ್ಥ ಆಗಿಲ್ಲ ಅನಿಸುತ್ತೆ. ಈ ಟೈಟಲ್ ಹೇಳಿದ್ರೆ ನಿಮಗೆ ಅರ್ಥ ಆಗ್ಬೋದು ಅನಿಸುತ್ತೆ. ದಯಮಾಡಿ ಈ ವಿಡಿಯೋವನ್ನು ನೋಡಬೇಡಿ. ಬುದ್ಧಿವಂತರಾಗಿದ್ದಲ್ಲಿ ಖಂಡಿತ ಈ ವಿಡಿಯೋವನ್ನು ಕಂಟಿನ್ಯೂ ಮಾಡಬೇಡಿ. ದಡ್ಡರಾಗಿದ್ದಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಎಸ್, ಡಿಸೆಂಬರ್ 20ರಂದು ನಮ್ಮೆಲ್ಲರ ಬಹು ನಿರೀಕ್ಷಿತ, ನಮ್ಮ ಕನ್ನಡದ ಹೆಮ್ಮೆಯ ನಿರ್ದೇಶಕ ಉಪೇಂದ್ರ ನಿರ್ದೇಶನ ಮಾಡಿರುವಂತಹ ಚಿತ್ರ UI ಬಗ್ಗೆ. UI ಮೊದಲಿಂದನೂ ಕೂಡ ಆಸಕ್ತಿ ಇತ್ತು, ಏನಿದು UI? ಏಕೆಂದರೆ ಉಪೇಂದ್ರ ಹೀರೋ ಆಗಿ ಫಸ್ಟ್ ಫಿಲಮ್ ಮಾಡಿದಾಗ ಎ ಫಿಲಮ್ ಆದಮೇಲೆ ಉಪೇಂದ್ರ ಫಿಲಮ್ ಮಾಡಿದ್ರು. ಅಲ್ಲಿ ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು, ನಾನು ಕಣ್ಬಿಟ್ಟ ಮೇಲೆ ಆ ಸೂರ್ಯಚಂದ್ರರು ಹುಟ್ಟಿದ್ದು, ನಾನು ಇಲ್ಲದೆ ಏನಿಲ್ಲ ಅಂದಂತಹ ಉಪ್ಪಿ.
ನಾನು ಕಣ್ಬಿಟ್ಟ ಮೇಲೇನೆ ಆ ಸೂರ್ಯ ಚಂದ್ರರು ಹುಟ್ಟಿದ್ದು, ನಾನು ಇಲ್ಲದೆ ಏನಿಲ್ಲ, ನಾನು ಇಲ್ಲದೆ ಏನಿಲ್ಲ, ನಾನಿದ್ರೆ ಎಲ್ಲ.
ಉಪ್ಪಿಟ್ಟುನಲ್ಲಿ ಉಪ್ಪಿಟ್ಟು ನಾನು ಅನ್ನೋದು ಬಿಟ್ಟು ಎಲ್ಲವನ್ನು ನೀನು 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 ಅಂತ ಹೇಳ್ತಾ ಬಂದರು.
ಹಾಗನ್ನಿಸ್ತು, ಮನುಷ್ಯನ ವಿಕಾಸ ಹೇಗೆ ಅರಳ್ತಾ ಹೋಗುತ್ತೆ, ಬೌದ್ಧಿಕ ಸಾಮರ್ಥ್ಯ ಹೇಗೆ ಉನ್ನತೀಕರಿಸುತ್ತೆ ಅಂತ ಯೋಚನೆ ಬರ್ತಾ ಇತ್ತು. ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. ಯಾವುದು ಅಂತೀರಾ? UI. ಮತ್ತೊಮ್ಮೆ ನೀವು ನನ್ನನ್ನು ಬೈಕೊಳ್ತಿದ್ದೀರಾ ಅಂತ ಅನ್ಸುತ್ತೆ. UI movie ತೋರಿಸಿ ಉಪೇಂದ್ರ ಅವರು ತಲೆಗೆ ಹೆಬವನ್ನೇ ಬಿಟ್ಟರು. ಇವ್ರು ಇದು ಯಾವುದೋ ರಿವ್ಯೂ ಮಾಡ್ತಾ ವಿಡಿಯೋ ಮಾಡ್ತಾ ಹುಳ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರ ಅಂತ. ರಿವ್ಯೂ ಮಾಡೋಕ್ಕೆ ತುಂಬ ಹೆದರಿಕೆ ಆಗ್ತಾ ಇದೆ. ಯಾಕೆಂದರೆ ಉಪೇಂದ್ರ UI ಮೂವಿನಲ್ಲಿ ನಮ್ಮ ರಿವ್ಯೂ ಮಾಡುವಂತಹ ವ್ಯಕ್ತಿಗಳ ಅವಾಂತರವನ್ನು ಮೊದಲನೇ ಸೀನಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಆನಂತರ ಈ ಮೂವಿಯನ್ನು ಹೇಗೆ ಅಳೆಯೋದು, ಹೇಗೆ ಅಳತೆ ಮಾಡಿದ್ರೆ ಹೇಗೆ ಸರಿಯಾಗುತ್ತೆ ಅನ್ನೋದನ್ನು ಕೂಡ ಅಂತ್ಯದಲ್ಲೂ ಒಂದ್ಸಲಿ ಗೊಂದಲವನ್ನು ಇಟ್ಟು ನಮಗೆ ಉತ್ತರಕ್ಕೆ ಬಿಟ್ಟಿದ್ದಾರೆ. ಇಂಥ ಸಮಯದಲ್ಲಿ ಈ ಚಿತ್ರದ ರಿವ್ಯೂ ಮಾಡೋದಿದೆಯಲ್ಲ, ಇದು ಒಂದು ರೀತಿಯ ಚಾಲೆಂಜಿಂಗ್ ಟಾಸ್ಕ್ ಅಂತಲೇ ಹೇಳ್ಬೋದು ಬಿಡಿ. ಓಕೆ, ನಾನು ನಿನ್ನೆ ಭಾನುವಾರ ರಜೆ ಇದ್ದಿದ್ದರಿಂದ, <laughs> ನಿನ್ನೆ ಶನಿವಾರ ರಜೆ ಇದ್ದಿದ್ದರಿಂದ UI cinema ನೋಡಿದೆ. 20ನೇ ತಾರೀಕು ಅಂದರೆ ರಿಲೀಸ್ ಆಗಿ ಒಂದು ದಿನದ ನಂತರ UI cinema ನೋಡಿದೆ. ಅದಕ್ಕಿಂತ ಮುಂಚೆ ಸ್ವಲ್ಪ ರಿವ್ಯೂಗಳನ್ನು ನೋಡ್ತಾ ಇದ್ದೆ ಮತ್ತು ಪ್ರೇಕ್ಷಕರ ರಿಯಾಕ್ಷನನ್ನು ನೋಡ್ತಾ ಇದ್ದೆ. ಕೆಲವೊಬ್ಬರು ಉಪ್ಪಿ ಅಭಿಮಾನಿಗಳಂತೂ ಬಿಡಿ, ಅದು ರಿಯಾಕ್ಷನ್ಗೆ ನಾವೇ ಸೋತು ಕೆಳಗೋಗಿ ಬಿದ್ದುಬಿಡ್ತೀವಿ, ಆ ರೀತಿ ರಿಯಾಕ್ಷನ್ ಕೊಡ್ತಾಯಿದ್ರು. ಇನ್ನು ಕೆಲವರು ಅರ್ಥವಾಗದೆ ಏನೋ ಅರ್ಥ ಆಗ್ತಿಲ್ಲ, ಒಂದೆರಡು ಸಲ ನೋಡಬೇಕು, 3 ಸಲ ನೋಡಬೇಕು, 10 ಸಲ ನೋಡಬೇಕು, ಫೋಕಸ್ ಮಾಡಬೇಕು, ಈ ರೀತಿ ಡೈಲಾಗ್ಗಳನ್ನು ಹೊರಡ್ತಾ ಇದ್ರು. ಆದರೆ ನಾನು ನೋಡಿದ್ಮೇಲೆ ಎಂಡಿಂಗಿಗೆ ಯಾರಾದರೂ ಒಬ್ಬರು ಈ ಫಿಲ್ಮ್ ಹೇಗಿತ್ತು ಅಂತ ಪ್ರಶ್ನೆ ಕೇಳಿದ್ರೆ ನನ್ನ ಉತ್ತರ ಏನಾಗಿರುತ್ತಪ್ಪ ಅಂದರೆ ಜಸ್ಟ್ ಇಷ್ಟೇ, ಅಂದರೆ ಮೌನ. ಹೇಗಿದೆ, ಹೇಗಿತ್ತು ಅಂತ ಪ್ರಶ್ನೆ ಕೇಳಿದ್ರೆ ನಿಜವಾಗ್ಲೂ ತುಂಬಾ ಕಷ್ಟವಾದಂಥ ಉತ್ತರ ಈ ಮೂವಿ ಬಗ್ಗೆ ಕೊಡುವಂಥದ್ದು. ಎಲ್ಲ ಮೂವಿ ಬಗ್ಗೆನೂ ಇದೊಂಥರ ಹಾರರ್ ಸಿನಿಮಾ, ಇದೊಂಥರ ಕಾಮಿಡಿ ಸಿನಿಮಾ, ಇದೊಂಥರ ಥ್ರಿಲ್ಲರ್ ಸಿನಿಮಾ, ಇದೊಂಥರ ಸೈಕಾಲಜಿಕಲ್ ಸಿನಿಮಾ, ಇದೊಂಥರ ಮತ್ತೊಂದು ರೀತಿಯ ಸಿನಿಮಾ ಅಂತ ಹೇಳ್ಬೋದು. ಆದರೆ ಇದನ್ನು ಈ ರೀತಿಯ ಸಿನಿಮಾ ಅಂತ ಬಿಂಬಿಸೋದೇ ತುಂಬ ಕಷ್ಟ. ಯಾಕೆಂದರೆ ಉಪ್ಪಿ ಮೊದಲಿಂದನೂ ಅದೇ ರೀತಿ ಬ್ರ್ಯಾಂಡ್ ಮಾಡಿ ಇಟ್ಟಿದ್ದಾರೆ, ಈಗಲೂ ಕೂಡ ಅದೇ ರೀತಿ ಬ್ರ್ಯಾಂಡನ್ನು ಒಂದು ರೀತಿಯ ಪರಿಪಕ್ವತೆಯಿಂದ ಮಾಡಿದ್ರೆ ಅಂತ ಅನ್ಕೋಬೋದು. ಅದರಲ್ಲೂ ಶಾಕ್ ಆಗಿದ್ದೇನಪ್ಪ ಅಂತಂದರೆ ಮೊದಲನೇ ಆ ಸೀನ್ ಏನದು, ಈ ಚಿತ್ರವನ್ನು ನೋಡಲಿಕ್ಕೆ ಬುದ್ಧಿವಂತರಾದರೆ ಇದ್ದರೆ ದಯಮಾಡಿ ಎದ್ದೋಗಿ, ದಡ್ಡರಿದ್ದರೆ ಕಂಟಿನ್ಯೂ ಮಾಡಿ ಅಂತ ಹಾಕುವಂಥದ್ದು. ಇದನ್ನು ನೋಡ್ತಿದ್ದಂಗೆ ನಾವು ಬುದ್ಧಿವಂತರ, ನಾವು ದಡ್ಡರ ಕೂತ್ಕೊಂಡು ನೋಡ್ಬೇಕಾ, ಬುದ್ಧಿವಂತರಾಗಿ ಎದ್ದೋಗ್ಬೇಕಾ, ಈ ರೀತಿಯ ಗೊಂದಲ ಮೊದಲನೇ ಸೀನಲ್ಲಿ ಶಾಕನ್ನು ಕೊಟ್ಬಿಡುತ್ತೆ. ಅದೇನೇ ಇರಲಿ, ಉಪ್ಪಿ ಸತ್ಯವನ್ನು ಹೇಳುವ ಸ್ಟೈಲೇ ಅದು ಬಿಡಿ. ಅದಾದ್ಮೇಲೆ ನೆಕ್ಸ್ಟ್ 2 ಸಾಲ ತೋರಿಸ್ತಾರೆ, ಅದನ್ನು ಯಾರು ಗಮನಿಸ್ತಾ ಇಲ್ಲ, ಅದು ಸಮಸ್ಯೆ. ಬುದ್ಧಿವಂತ ಅಂದ್ರೆ ಯಾರು, ದಡ್ಡ ಅಂದ್ರೆ ಯಾರು ಅಂತ. ಬುದ್ಧಿವಂತ ಮೂವಿನಲ್ಲಿ ಅವರೇ ಬುದ್ಧಿವಂತ ಯಾರು ಅಂತ ಹೇಳಿದರೆ, ಈ ದಡ್ಡ ಅಂದ್ರೆ ಯಾರು ಅಂತ ಹೇಳಬೇಕಾಗಿಲ್ಲ. ಯಾಕೆಂದ್ರೆ ಇತ್ತೀಚೆಗೆ ಬಂದಂತಹ ಏನಿಲ್ಲ ಏನಿಲ್ಲ ಎನ್ನುವಂತಹ ಟ್ರೋಲ್, ಆ ಏನಿಲ್ಲ ಏನಿಲ್ಲ ಅಂತ ಸಾಂಗು ಉಪೇಂದ್ರ ರಿಲೀಸ್ ಆಗಿ 25 ವರ್ಷದ ನಂತರ ಟ್ರೋಲ್ ಆಗಿ ಎಲ್ಲರ ಕಡೆ ಫೇಮಸ್ ಆಯಿತು. ಅದಕ್ಕೆ ಸುಮ್ಮನೆ ಆ ಟ್ರೋಲಲ್ಲಿ ಟ್ರೋಲ್ ಏನಾಯ್ತಪ್ಪ ಅಂತಂದ್ರೆ, ಏನಿಲ್ಲ ಏನಿಲ್ಲ ಸಾಂಗನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮಗೆ 25 ವರ್ಷ ಬೇಕಾಗಿದ್ದರೆ, ಇನ್ನು ನನ್ನ ಪ್ರಜಾಕೀಯ ಚಿತ್ರವನ್ನು, ರಾಜಕೀಯ ಚಿತ್ರವನ್ನಲ್ಲ, ಪ್ರಜಾಕೀಯ ಚಿತ್ರವನ್ನು ಅಲ್ಲಲ್ಲ UI ಚಿತ್ರವನ್ನು ನೋಡಲಿಕ್ಕೆ ಇನ್ನೆಷ್ಟು ಸಮಯ ಬೇಕು, ಅಥವಾ ಅರ್ಥ ಮಾಡ್ಕೊಳ್ಳಿಕ್ಕೆ ಇನ್ನೆಷ್ಟು ಸಮಯ ಬೇಕು ಅಂತ ಅಂದ್ಬಿಟ್ಟು ಒಂದು ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಮುಟ್ಟುತ್ತೆ ಬಿಡಿ. ನಾನು ಕೂಡ ಒಂದು ರೀತಿಯ ಗೊಂದಲಮಯವಾಗಿ ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ಆ ಮೂವಿ ಸಂಪೂರ್ಣವಾಗಿ ಗೊಂದಲಮಯ ಆಗಿದ್ರೇ ಚಂದ. ಯಾವುದೂ ಅಷ್ಟೇ, ನಿಮ್ಗೆ ಏನೇ ಆಗಲಿ ಪ್ರಪಂಚದಲ್ಲಿ ತುಂಬ ಪರಿಪಕ್ವವಾದದ್ದು ಅಥವಾ ಸ್ವಾದಿಷ್ಟಭರಿತವಾದದ್ದು, ಪರಿಪೂರ್ಣವಾದದ್ದು ಅಥವಾ ಇದೇ ಪರ್ಫೆಕ್ಟ್ ಅಂತ ಕೊಟ್ಟರೆ ಅದು ಕೆಲವೇ ದಿನಗಳಲ್ಲಿ ಬೇಸರ ತರಿಸ್ಬಿಡುತ್ತೆ. ಯಾವುದೇ ಇರಲಿ, ತುಂಬ ಒಳ್ಳೆಯ ವ್ಯಕ್ತಿ ಒಂದಿನ ಎಷ್ಟು ಚೆನ್ನಾಗಿರ್ತಾರೆ ಓಕೆ, 2 ದಿನ ಚೆಂದ, 3 ದಿನಕ್ಕೆ ಸರಿ ಇಲ್ಲ, ಈ ರೀತಿಯ ಭಾವನೆ. ಅದಕ್ಕೆ ತುಂಬ ಚೆನ್ನಾಗಿ ಹೇಳ್ತಾರೆ ನಮ್ಮ ಗುರುರಾಜ್ ಕರ್ಜಗಿ, ಕೆಲವೊಬ್ಬರು ಮಹಾನ್ ವ್ಯಕ್ತಿಗಳು ತುಂಬ ಚೆನ್ನಾಗಿ ಹೇಳ್ತಾರೆ. ರಾಮ ಫೋಟೋದಲ್ಲಿ ಮಹಾನ್ ಪುರುಷೋತ್ತಮನಪ್ಪ, ವೆರಿ ಗುಡ್, ಅವನ ಜೊತೆ ಫೋಟೋ ತೆಗೆಸ್ಕೊಳ್ಳೋಣ ಒಂದು, ಅವನ ಜೊತೆ ಜೀವನ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಜೀವನ ಮಾಡೋಂಥ ಲಕ್ಷ್ಮಣನ ನಾವು ಕೇಳಿದ್ರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತ, ಸೀತನ ಕೇಳಿದ್ರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತ. ಹಾಗೆ ಬುದ್ಧನೂ ಅಷ್ಟೇ ಮಹಾನ್ ವ್ಯಕ್ತಿ, ಏಷ್ಯಾದ ಬೆಳಕು, ಪ್ರಪಂಚಕ್ಕೆ ಧರ್ಮ ಬೋಧನೆಯ ಅರ್ಥವನ್ನು ವಿಶೇಷವಾಗಿ ತಿಳಿಸಿದ ಚಿಂತನ, ಅದೇ ರೀತಿ ಸೆಲ್ಫಿ ತೆಗೆಸ್ಕೊಳ್ಳೋಣ, ಅವನ ಜೀವನ ಮಾಡೋದು ತುಂಬ ಕಷ್ಟ. ಆ ರೀತಿಯ ಪರ್ಫೆಕ್ಟೆನ್ಸ್ ಜೊತೆಗೆ ಸದಾ ಇರೋದು ತುಂಬಾನೇ ಕಷ್ಟ. ಅದಕ್ಕೋಸ್ಕರ ಉಪೇಂದ್ರ ಅವರು ವಿಭಿನ್ನ ಶೈಲಿಯಲ್ಲಿ ಇನ್ಪರ್ಫೆಕ್ಟ್ ಅನ್ನ ಪರ್ಫೆಕ್ಟ್ ಮಾಡಿಕೊಳ್ಳುವ ರೀತಿಯಲ್ಲಿ ಒಂದು ಪದವನ್ನ ಸ್ಟಾರ್ಟಿಂಗ್ ಕೊಡ್ತಾ ಹೋಗ್ತಾರೆ. ಯಾವುದಾದ್ರು ಪದ ನಿಮ್ಗೆ ಗೊತ್ತಿದೆ, ಫೋಕಸ್ ಫೋಕಸ್ ಫೋಕಸ್, ಈ ಥರ ಫೋಕಸ್ ಮಾಡಿ, ಈ ಥರ ಫೋಕಸ್ ಮಾಡಿ, ಹೀಗೆ ಫೋಕಸ್ ಮಾಡಿ ಅಂತ ತುಂಬ ಅದ್ಭುತ ಸ್ಟಾರ್ಟಿಂಗೇ ಹೇಳ್ತಾರೆ. ಅದರಲ್ಲಿ ಒಂದು 4-5 ನಿದರ್ಶನಗಳನ್ನು ಕೊಡ್ತಾರೆ. ನಾನು ಫೋಕಸ್ ಗೊತ್ತಿದ್ರಿಂದ ಸಕ್ಸಸ್ ಆದೆ ಅಂತ ಇಬ್ಬರು ಹುಡುಗಿರು, ಒಬ್ಬ ಗಂಡ ಹೆಂಡತಿ, ಇನ್ನೊಬ್ಬ ಗಂಡ ಹೆಂಡತಿಯನ್ನ ಫೋನಲ್ಲೇ ಎಲ್ಲವನ್ನು ತ್ಯಾಗ ಮಾಡಿ ಹೋಗುವಂಥದ್ದು. ಈ ರೀತಿಯ ಒಂದು ಸಣ್ಣ ಸಣ್ಣ ಉದಾಹರಣೆಗಳ ಮೂಲಕ ಅದ್ಭುತವಾಗಿ ಜೀವನದ ಸತ್ಯವನ್ನ ಬಿಚ್ಚಿಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವತ್ತೂ ಅಷ್ಟೇ ತುಂಬ ಫಿಲಮಲ್ಲಿ ಹೇಳ್ತಾರೆ. ಆ ಸಾಲ ನನ್ನ ಕೈಲಾಗಿ ಸಾಲನ ಹೇಳಲಿಕ್ಕೆ ಇಷ್ಟ ಆಗೋದಿಲ್ಲ, ಆದರೆ ಕೆಲವೊಬ್ಬರು ಯುವಕರಿಗೆ ಆ ಸಾಲು ತುಂಬಾ ಅಟ್ರಾಕ್ಟಿವ್ ಆಗಿರೋಂಥ ಸಾಲಾಗಿದೆ. ಯಾವುದಪ್ಪ ಅಂದರೆ, ಕಚ್ಚೋಕ್ಕಿಂತ ಮುಂಚೆ ಬಿಚ್ಚೋಕ್ಕಿಂತ ಮುಂಚೆ ಹಣ್ಣು ಹೆಣ್ಣಿಗೆ ಬೆಲೆ ಜಾಸ್ತಿ ಅಂತ. ಈ ಸಾಲು ಬರೀ ಹಣ್ಣು ಹೆಣ್ಣಿಗೆ ಅಷ್ಟೇ ಅಲ್ಲ, ಯಾವುದೇ ಒಂದು ವಿಷಯ ಮುಚ್ಚಿಟ್ಟಾಗ ಬೆಲೆ ಜಾಸ್ತಿ, ಬಿಚ್ಚಿಟ್ಟಾಗ ಅದರ ಬೆಲೆ ಸಂಪೂರ್ಣ ಕಡಿಮೆ ಆಗುತ್ತೆ. ಇದು ಒಗಟು ತಗೊಳ್ಳಿ, ಒಗಟನ್ನು ಬಿಡಿಸಾಕ್ಬಿಟ್ರೆ ಇಷ್ಟೇನಾ, ಏನೋ ಸಮಸ್ಯೆ ಪ್ರಾಬ್ಲಮ್ಸ್ ಬಿಡಿಸೋ ಇಷ್ಟೇನಾ ಅನಿಸುತ್ತೆ. ಅದೇ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಿಂತ ಮುಂಚೆ ಅದ್ಭುತ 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 ಆ ರೀತಿಯ ಚಿಂತನೆಗಳು ಬರ್ತವೆ. ಹಾಗೆ ಉಪೇಂದ್ರ ಅವರು ತನ್ನ ಮೂವಿಯನ್ನು ಜೀವನದ ಅರ್ಥವನ್ನು ಈ ರೀತಿ ಮುಚ್ಚಿಟ್ಟಿರ್ತಾರೆ. ಬಿಚ್ಚಿಟ್ಬಿಟ್ರೆ ಛೇ ಇಷ್ಟೇನಾ ಅಂತ ಅನ್ಸ್ಬಿಟ್ಟು ಎಲ್ಲ ಹೋಗ್ಬಿಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ಮುಚ್ಚಿಟ್ಟಿರ್ತಾರೆ. ಅದನ್ನು ಬಿಚ್ಚುವ ಕೆಲಸವನ್ನು, ಮೀನ್ಸ್ ವಿವರಿಸುವಂಥ ಕೆಲಸ, ಸಣ್ಣ ಸಣ್ಣ ಹಂತಗಳನ್ನು ಮಾಡಿಕೊಂಡು ನಮ್ಮ ಜೀವನಕ್ಕೆ ಅಪ್ಲೈ ಮಾಡಿಕೊಳ್ಳುವಂಥ ಕೆಲಸವನ್ನು ಪ್ರೇಕ್ಷಕ ಮಹಾಪ್ರಭು ಮಾಡಬೇಕು ಅಂತ ಹೇಳ್ತಾ ಹೋಗ್ತಾರೆ. ಅವರ ಇಂಟರ್ವ್ಯೂಗಳನ್ನು ನೋಡ್ತಾ ಇದ್ದೆ, ಅವರ ಥಾಟ್ಸನ್ನು ನೋಡ್ತಾ ಇದ್ದೆ. ಎಲ್ಲಿಯೂ ಕೂಡ ಒಂದು ರೀತಿಯ ಸಣ್ಣ ಎಕ್ಸಾಗ್ರೇಷನ್ ಇಲ್ಲ. ನಾನು ಈ ಫಿಲಮಲ್ಲಿ ಹೇಗೆ ನಾನು ಅಂತ ಅಧಿಕಾರತ್ವವನ್ನು ಸಾಧಿಸ್ತಾರೋ ಆ ರೀತಿಯ ಅಧಿಕಾರತ್ವ ಆ ರೀತಿಯ ನೇರ ಸಂದರ್ಶನದಲ್ಲಿ ಇಲ್ಲ. ಇವೆಲ್ಲವನ್ನು ನೋಡಿದಾಗ ಯಾವ ರೀತಿಯ ಮಾಗಿದ ನಡವಳಿಕೆ, ಮಾಗಿದ ನಿರ್ದೇಶಕತ್ವ, ಮಾಗಿದ ಚಿಂತನೆ ಅವರಲ್ಲಿದೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಕೂಡ ತುಂಬಾ ಅರ್ಥ ಆಗ್ತಾ ಹೋಗುತ್ತೆ. ಉಪ್ಪಿ UI ಫಿಲಮಲ್ಲಿ ಆ ಎರಡು ಕ್ಯಾರೆಕ್ಟ್ರು, ಅವರ ಒಂದು ಕಲ್ಕಿ ಅಥವಾ ಕಲಿ ಅಥವಾ ಮತ್ತೊಂದು ಶುಭ್ರವಾದಂತಹ ಆ ಒಂದು ಅದ್ಭುತ ಪಾತ್ರ ಇದೆಯಲ್ಲ, ಆ ಎರಡನ್ನೂ ಕೂಡ ನಮ್ಮ ಮನಸ್ಸಿನ ಎರಡು ಭಾಗವನ್ನಾಗಿ ಮಾಡ್ತಾರೆ. ನಿಜವಾಗ್ಲೂ UI ಅನ್ನೋದಕ್ಕೆ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳು ತುಂಬ ಅದ್ಭುತವಾದ ವಿವರಣೆಗಳನ್ನ ಕೊಡ್ತಾ ಇದ್ದಾರೆ. UI means ಅದರೊಳಗೆ ಕೊಡುವಂಥದ್ದು ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಂತ ಹೇಳ್ಬೋದು, ಉಪ್ಪಿ ಇಂಟೆಲಿಜೆನ್ಸ್ ನೀವು ಅಂತ ಕರಿತಾ ಇರ್ಬೋದು, UI means ನಾನು ಮತ್ತು ನೀನು ಅಂತ ಇರ್ಬೋದು, ಅಥವಾ UI means upper intel power ಅಂತ ಇರ್ಬೋದು. ಏನೇನ ನೋಡ್ರಿ, ಪ್ರೇಕ್ಷಕರಿಗೆ ಯಾವಾಗ ಮುಚ್ಚಿಟ್ಟಿದಾರೋ ಆ ಸತ್ಯವನ್ನು ಪ್ರೇಕ್ಷಕ ಮಹಾಪ್ರಭುಗಳ ಸತ್ಯಗಳನ್ನು ತುಂಬ ಎಳೆ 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 ಎಳೆಯಾಗಿ ಅದ್ಭುತವಾಗಿ ಬಿಡಿಸ್ತಾರೆ. ಇದು ಉಪ್ಪಿಯ UI ಫಿಲಮಿನ ಒಂದು ಅದ್ಭುತ ತತ್ವ. ನನಗೂ ಅನ್ನಿಸ್ತು. ಈಗ ಉದಾಹರಣೆಗೆ ನಾವು ಅದ್ಭುತವಾದಂತಹ ತುಂಬ ಗ್ರ್ಯಾಂಡ್ ಆಗಿರುವಂಥ KGF 1, KGF 2, Pushpa 1, 2 and RRR, Bahubali 1, 2 ಇವೆಲ್ಲ ಮೂವಿಗಳನ್ನು ಅದ್ಭುತವಾಗಿ ನೋಡಿರೋ ಸಂದರ್ಭದಲ್ಲಿ ಆ ಎಮೋಷ್ನಲ್ ಕನೆಕ್ಟ್ ಆಗಿರ್ತೀವಿ. ಆ ಫಿಲಮ್ಗಳಲ್ಲಿ ಎಮೋಷನಲ್ ಕನೆಕ್ಟ್ ಆಗಿ ಆ ಒಂದು ತಾಂತ್ರಿಕತೆ, ಆ ಒಂದು ನಿರೂಪಣಾ ಶೈಲಿ, ಆ ಒಂದು ನಿರ್ದೇಶಕತ್ವ, ಅದರೊಳಗೆ ನಾವು ಕೂಡ ನಾವೊಂದಾಗಿ ಅದ್ಭುತ ಅನ್ನಿಸ್ಬಿಟ್ಟು ಓ ಸೂಪರ್ ಸಖತ್ತಾಗಿದೆ ಫಿಲಮ್ ಅಂತ ಹೇಳ್ಬಿಟ್ಟಿರ್ತೀವಿ. ಇಲ್ಲೂ ಕೂಡ ನಾವಾಗಲಿಕ್ಕೆ ಭಯ ಕಾಡ್ತಾ ಇರುತ್ತೆ. ಯಾಕಪ್ಪ ಅಂತಂದರೆ ನಾನು ಏನನ್ನೋದನ್ನು ನಾನು ತಿಳ್ಕೊಂಬಿಟ್ರೆ ನಾನು ಇಷ್ಟೊಂದು ಕೆಟ್ಟ ಚಿಂತೆ ಮಾಡ್ತೀನ ಅಂತ ಹೇಳ್ಬಿಟ್ಟು ನಮಗೆ ಮುಖಕ್ಕೆ ಕೆನ್ನೆಗೆ ನಾವೇ ಹೊಡ್ಕೊಂಡಂಗೆ ಪದಗಳನ್ನು ಸೃಷ್ಟಿಸ್ತಾರಲ್ಲ, ಆಗ ನಾನು ಅದರೊಳಗೆ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಆಗಲೇ ಆ ಚಿತ್ರ ಮನುಷ್ಯನಿಗೆ ಅಥವಾ ನೋಡುವಂಥ ಪ್ರೇಕ್ಷಕನಿಗೆ ರೀಚ್ ಆಗೋದು ಸ್ವಲ್ಪ ಕಡಿಮೆ. ಇನ್ನು ನೆನ್ನೆ ಬಂದಮೇಲೆ ಬರ್ತಿದ್ದಂಗೆ ಮೂವಿ ರಿವ್ಯೂ ಮಾಡಬೇಕು ಅಂತ ಅಂದ್ಕೊಂಡೆ. ಮೈಂಡಲ್ಲಿ ತುಂಬಾ ಥಾಟ್ಸ್ ಓಡ್ತಾ ಇತ್ತು, ಹೇಗೆ ರಿವ್ಯೂ ಮಾಡೋದು, ಚಿತ್ರದ ಕಥೆನ ಸಂಪೂರ್ಣವಾಗಿ ಪದ ಪದ ಪದವಾಗಿ ಹೇಳೋಣ, ಅಥವಾ ಮತ್ತೊಂದು ರೀತಿಯಲ್ಲಿ ಹೇಳೋದ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳೋದ, ಅಥವಾ ಅದರೊಳಗಿರೋ ತತ್ವವನ್ನು ಬಿಚ್ಚಿಟ್ಟು ಹೇಳೋದ, ಅಥವಾ ಏನೋ ಮಾಡಿದ್ರೆ ಸೈಲೆಂಟಾಗಿ ಮೌನವಾಗಿರೋದ, ಈ ರೀತಿ ಹಲವಾರು ಚಿಂತನೆಗಳು ಬಂದು, ಎಲ್ಲ ಚಿಂತನೆಗಳು ಬಂದಾಗಲೂ ಕೂಡ ನನಗನ್ಸಿದ್ದು ಒಂದೇ, Upendra is a great director ಅಂತ. ಯಾಕೆಂದರೆ ಅವರು ಹೇಳುವ ತತ್ವವನ್ನು, ಅವ್ರು ಹೇಳೋದು ತತ್ವನೇ, ಆಧ್ಯಾತ್ಮನೇ, ಚಿಂತನೆ.